ಕೆ ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ತದನಂತರ
ದುರಗಣ್ಣರವರು ಶ್ರೀಮತಿ ಹಂಪಮ್ಮ ಹಾಗೂ ಬಸಣ್ಣರವರ ಉದರದಲ್ಲಿ 1967ರಲ್ಲಿ ಜನಿಸಿ ಟಿಸಿಎಚ್ ವ್ಯಾಸಂಗ ಮುಗಿಸಿ ಅಂಕುಶದೋಟಿಯ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ಶಾಲಾ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿರುತ್ತಾರೆ. ಶಾಲಾ ಕಾಂಪೌಂಡ್ ಕಟ್ಟಿಸಿರುವುದು, 200 ಗಿಡ ಮರಗಳನ್ನು ಬೆಳೆಸಿರುವುದು, ಕಲಿಕಾ ಸಾಮಗ್ರಿಗಳನ್ನು ಒದಗಿಸುವುದು, ಹೀಗೆ ಹಲವಾರು ಇವರ ವೃತ್ತಿಪರ ಸೇವೆಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ದುರ್ಗಣ್ಣರವರಿಗೆ ಧನ್ಯವಾದಗಳು. ಸೈಯದ್ ಇಬ್ರಾಹಿಂ ಕೆ, ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಹಾಗೆ ಶ್ರೀ ಮುತ್ತಪ್ಪ ಸದಾಶಿವ ಕಂಕಣವಾಡಿ ಅವರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು.
ಸೈಯದ್ ಇಬ್ರಾಹಿಂ ಕೆ ರವರು ಸೈಯದ್ ಮತ್ತು ನೂರ್ ಜಹಾನ್ ಬೇಗಂ ರವರ ಸುಪುತ್ರರಾಗಿ 1985ರಲ್ಲಿ ತಾವರಗೇರಾದಲ್ಲಿ ಜನಿಸಿ ಎಂಎ ಬಿಎಡ್ ವ್ಯಾಸಂಗ ಮುಗಿಸಿ ಸದ್ಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗಂಟೇರಹಟ್ಟಿಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸ್ವಂತ ಹಣದಲ್ಲಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ಒದಗಿಸುತ್ತಾ ಆದರ್ಶ ಮೆರೆದ ಈ ಶಿಕ್ಷಕನಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಸೈಯದ್ ಇಬ್ರಾಹಿಂ ರವರಿಗೆ ಧನ್ಯವಾದಗಳು. ಮುತ್ತಪ್ಪ ಸದಾಶಿವ ಕಂಕಣವಾಡಿರವರು ವೇದಿಕೆಗೆ ಬರಬೇಕು. ಹಾಗೆ ತದನಂತರ ಶ್ರೀ ಸೋಮನಾಥ್, ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಸರ್. ಶ್ರೀ ಸೋಮನಾಥ್ ರವರು.
ಮುತ್ತಪ್ಪ ಕಂಕಣವಾಡಿರವರು ಶ್ರೀಮತಿ ಮಹಾದೇವಿ ಹಾಗೂ ಶ್ರೀ ಸದಾಶಿವರವರ ಉದರದಲ್ಲಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರಿನಲ್ಲಿ ಜನಿಸಿ ತೋಟಗಾರಿಕೆಯಲ್ಲಿ ಪ್ರಗತಿಪರ ರೈತರಾಗಿ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಯಶಸ್ವಿ ರೈತರಾಗಿ ಜನಮನ್ನಣೆ ಪಡೆದಿರುತ್ತಾರೆ. ಈ ಪ್ರಗತಿಪರ ರೈತರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಮುತ್ತಪ್ಪ ಸದಾಶಿವ ಕಂಕಣವಾಡಿ ಅವರಿಗೆ ಧನ್ಯವಾದಗಳು. ಹಾಗೆ ಶ್ರೀ ಸೋಮನಾಥ್ ರವರು, ದಯವಿಟ್ಟು ಎಲ್ಲರೂ ಸಮಾಧಾನವಾಗಿ ಕೂತ್ಕೊಳ್ಳಿ, ನಿಮ್ಗೆ ಫೋಟೋ ತಗೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ, ದಯವಿಟ್ಟು.
ಸೋಮನಾಥ್ರವರು ಶ್ರೀಮತಿ ಶಂಕರಮ್ಮ ಹಾಗೂ ಶ್ರೀ ಯಮನಪ್ಪರವರ ಉದರದಲ್ಲಿ 1969ರಲ್ಲಿ ಬಿಜಕಲ್ನಲ್ಲಿ ಜನಿಸಿ ಪಿಯುಸಿ ಟಿಸಿಎಚ್ ಮುಗಿಸಿ ಶಿಕ್ಷಣ ವೃತ್ತಿಯನ್ನು ಪ್ರಾರಂಭಿಸಿದರು. ಇವರ ಸಾಧನೆ ಅಮೂಲ್ಯವಾಗಿದೆ. ಸಮಾಜ ಸೇವೆ ಹಾಗೂ ಶಿಕ್ಷಣ ಸೇವೆಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಶ್ರೀಮತಿ ಕೃಷ್ಣಮ್ಮಾಯಿ ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಮ್ಯಾಮ್. ಶ್ರೀಮತಿ ಕೃಷ್ಣಮ್ಮ ಇ ಶಿಕ್ಷಣ ಕ್ಷೇತ್ರ. ತದನಂತರ ಶ್ರೀ ಪ್ರತೀಕ್ ಬುರ್ಲಿರವರು ಛಾಯಾಗ್ರಾಹಕ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬಂದು ವೇಟ್ ಮಾಡಬೇಕು. ದಯವಿಟ್ಟು ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡಿ, ತುಂಬಾ ಗಡಿಬಿಡಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಎಲ್ರಿಗೂ ಕೂಡ ಶ್ರುತಿ ಮೇಡಮ್ ಜೊತೆ ಫೋಟೋ ತಗೊಳ್ಳಿಕ್ಕೆ ಅವಕಾಶ ಮಾಡಿ ಕೊಡ್ತೇವೆ. ದಯವಿಟ್ಟು ಯಾರು ಬೇಜಾರ್ ಮಾಡ್ಕೋಬೇಡಿ, ಅವ್ರು ಇನ್ನೊಂದ್ ಸ್ವಲ್ಪ ಹೊತ್ತು ನಮ್ ಜೊತೆ ಇರ್ತಾರೆ. ದಯವಿಟ್ಟು ಅವಾರ್ಡ್ ಕ್ಯಾಂಡಿಡೇಟ್ ಮಾತ್ರ ವೇದಿಕೆಯ ಮೇಲೆ ಬನ್ನಿ, ಓಕೆನಾ? ಎಲ್ಲರೂ ಬರ್ಲಿಕ್ಕೆ ಹೋಗ್ಬೇಡಿ, ದಯವಿಟ್ಟು ಒಬ್ಬೊಬ್ರೇ ಬನ್ನಿ. ಯಾರು ಅವಾರ್ಡ್ ತಗೋಬೇಕು ಅವ್ರು ಮಾತ್ರ ವೇದಿಕೆಯ ಮುಂಭಾಗಕ್ಕೆ ಬನ್ನಿ.
ಕೃಷ್ಣಮ್ಮ ಇ ಇವರು ಶ್ರೀಮತಿ ಹನುಮವ್ವ ಹಾಗೂ ಶ್ರೀ ಚನ್ನಬಸಪ್ಪರವರ ಉದರದಲ್ಲಿ 1984ರಲ್ಲಿ ಹರಪನಹಳ್ಳಿಯಲ್ಲಿ ಜನಿಸಿ MA B.Ed ವ್ಯಾಸಂಗ ಮುಗಿಸಿ ಶಿಕ್ಷಣ ಇಲಾಖೆಯಲ್ಲಿ CRP ಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 12 ವರ್ಷದ ಶಿಕ್ಷಣ ಸೇವೆ, ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ, 3 ವರ್ಷಗಳ ಆಡಳಿತ ಸೇವೆ, ಇಂಥ ಅಮೂಲ್ಯ ರತ್ನಕ್ಕೆ karnataka pressclub ವತಿಯಿಂದ 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಕೃಷ್ಣಮ್ಮರವರಿಗೆ ಧನ್ಯವಾದಗಳು. ಮುಂದಿನ ಅವಾರ್ಡ್ ಕ್ಯಾಂಡಿಡೇಟ್ ಪ್ರತೀಕ್ ಬುರ್ಲಿರವರು ವೇದಿಕೆ ಮೇಲೆ ಬರಬೇಕು, ಛಾಯಾಗ್ರಾಹಕ ಕ್ಷೇತ್ರ. ಹಾಗೆ ತದನಂತರ ಡಾಕ್ಟರ್ ಸಂತೋಷ್ ಕುಮಾರ್ ಬಿ, ದಯವಿಟ್ಟು ವೈದ್ಯಕೀಯ ಕ್ಷೇತ್ರ ರೆಡಿ ಇರಿ ವೇದಿಕೆಯ ಮುಂಭಾಗದಲ್ಲಿ. ತದನಂತರ ಬನ್ನೆಪ್ಪ ಯಂಕಪ್ಪ ಕತ್ತಿ.
ಫೋಟೋಗ್ರಫಿ ಅಧ್ಯಯನ ಮಾಡಿ ಫೈನ್ ಆರ್ಟ್ಸ್ನಲ್ಲಿ ಖ್ಯಾತಿ ಪಡೆಯುತ್ತಿದ್ದಾರೆ. ಇವರ ಫೋಟೋಗ್ರಫಿಗಾಗಿ ಹಲವಾರು ಪ್ರಶಸ್ತಿಗಳು ಸಂದಿವೆ. ಇಂಥ ಸಾಧಕರಿಗಾಗಿ karnataka pressclub 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಪ್ರತೀಕ್ ಬುರ್ಲಿರವರಿಗೆ ಧನ್ಯವಾದಗಳು. ಮುಂದಿನ ಅವಾರ್ಡಿಯನ್ ಡಾಕ್ಟರ್ ಸಂತೋಷ್ ಕುಮಾರ್ ಬಿ ಬಾಲ್ಕೇಡ್, ವೈದ್ಯಕೀಯ ಕ್ಷೇತ್ರ. ಬನ್ನೆಪ್ಪ ಯಂಕಪ್ಪ ಕತ್ತಿರವರು ದಯವಿಟ್ಟು ಶಿಕ್ಷಣ ಕ್ಷೇತ್ರ ರೆಡಿ ಆಗಿರಿ. ಹಾಗೆ ತದನಂತರ ಮಂಜುನಾಥ್ ಸ್ವಾಮಿ ಎಸ್.
ಡಾಕ್ಟರ್ ಸಂತೋಷ್ ಕುಮಾರ್ ರವರು ಪಾರ್ವತಿ ಹಾಗೂ ಭೀಮಾರಾವ್ರವರ ಸುಪುತ್ರರಾಗಿ 1984ರಲ್ಲಿ ಗುಲ್ಬರ್ಗಾದಲ್ಲಿ ಜನಿಸಿ BAMS ಹಾಗೂ MS ಮುಗಿಸಿ ಶ್ರೀ ಗಣೇಶ್ ಪಾಲಿಕ್ಲಿನಿಕ್ ಪ್ರಾರಂಭಿಸಿ ಹಲವಾರು ಬಡ ರೋಗಿಗಳಿಗೆ 18 ವರ್ಷದಿಂದ ಸೇವೆ ಸಲ್ಲಿಸುತ್ತಿರುತ್ತಾರೆ. ಇವರ ಸೇವೆಗೆ karnataka pressclub ಇವರಿಗೆ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ದಯವಿಟ್ಟು ಅವಾರ್ಡ್ ಕ್ಯಾಂಡಿಯನ್ ಮಾತ್ರ ಮೇಲ್ ಬನ್ನಿ. ದಯವಿಟ್ಟು ಫ್ಯಾಮಿಲಿ ಫುಲ್ ಸಮೇತ ಬರ್ಲಿಕ್ಕೆ ಹೋಗ್ಬೇಡಿ. ನಿಮಗೆ ಫೋಟೋಗೆ ಅವಕಾಶ ಮಾಡಿ ಕೊಡ್ತೀವಿ ನಾವೇನೆ, ಓಕೆನಾ? ಬನ್ನೆಪ್ಪ ಯಂಕಪ್ಪ ಕತ್ತೀರವರು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಹಾಸೀನರಾಗಬೇಕು.
ಬನ್ನೆಪ್ಪರವರು ಶ್ರೀಮತಿ ಲಕ್ಷ್ಮಮ್ಮ ಹಾಗೂ ಎಂಕಪ್ಪರವರ ಸುಪುತ್ರರಾಗಿ 1983ರಲ್ಲಿ ಮೈನಹಳ್ಳಿಯಲ್ಲಿ ಜನಿಸಿ MA B.Ed ಓದಿ ಶಾಲಾ ಶಿಕ್ಷಕರಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ಅತ್ಯಂತ ಪ್ರಾಮಾಣಿಕ ಸೇವೆ ಸಲ್ಲಿಸುತ್ತಾ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ಶ್ರೀಯುತರ ಸಾಧನೆಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಬನ್ನೆಪ್ಪ ಯಂಕಪ್ಪ ಕತ್ತೀರವರಿಗೆ ಧನ್ಯವಾದಗಳು. ಹಾಗೆ ಮುಂದಿನ ಅವಾರ್ಡಿಯನ್ ಶ್ರೀ ಮಂಜುನಾಥ ಸ್ವಾಮಿ ಎಸ್, ರಂಗಭೂಮಿ ಮತ್ತು ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಹಾಗೆ ತದನಂತರ ಶ್ರೀ ರಾಘವೇಂದ್ರ JH, ವೈದ್ಯಕೀಯ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು.
ಮಂಜುನಾಥ್ ಸ್ವಾಮಿ ಎಸ್ ಇವರು ಶ್ರೀಮತಿ ವಸುಂಧರ ಹಾಗೂ ಶ್ರೀಕಂಠ ಸ್ವಾಮಿರವರ ಉದರದಲ್ಲಿ 1988ರಲ್ಲಿ ಶಿವಮೊಗ್ಗದಲ್ಲಿ ಜನಿಸಿ MSW, MBA ಸೇರಿದಂತೆ ಹಲವಾರು ಅಧ್ಯಯನಗಳನ್ನು ಮಾಡಿ 18 ವರ್ಷಗಳಿಂದ ಹವ್ಯಾಸಿ ರಂಗಭೂಮಿಯಲ್ಲಿ ರಂಗಕರ್ಮಿಯಾಗಿ, ಶಿಕ್ಷಣ ತಜ್ಞರಾಗಿ, ರಂಗ ನಟನಾಗಿ, ಸಮಾಜ ಸೇವಕರಾಗಿ ಇಂತಹ ಹಲವು ಮುಖ ಪ್ರತಿಭೆಗೆ ಕರ್ನಾಟಕ ಪ್ರೆಸ್ ಕ್ಲಬ್ 2024ನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಮಂಜುನಾಥ್ ಸ್ವಾಮಿರವರಿಗೆ ಧನ್ಯವಾದಗಳು. ಮುಂದಿನ ಕ್ಯಾಂಡಿಡೇಟ್ ಶ್ರೀ ರಾಘವೇಂದ್ರ JH ರವರು. ಹಾಗೆ ಇದೀಗ ಆಗಮಿಸಿದ್ದಾರೆ ಶ್ರೀ ಡಾಕ್ಟರ್ JN Ramakrishna ಗೌಡ್ರು, ಕಾರ್ಯದರ್ಶಿಗಳು, ಹೇಮಗಿರಿ ಮತ್ತು ಧಾರವಾಡ ಶಾಖೆ, ಶ್ರೀ ಆದಿಚುಂಚನಗಿರಿ ಸಂಸ್ಥಾನ ಮಠ. ದಯವಿಟ್ಟು ವೇದಿಕೆ ಮೇಲೆ ಹಾಸೀನರಾಗಬೇಕು ಸರ್. ಶ್ರೀ ರಾಘವೇಂದ್ರ JH ರವರು, ವೈದ್ಯಕೀಯ ಕ್ಷೇತ್ರ. ಸಂಜೀವ್ ಪಾಟೀಲ್ ಅವರು ರೆಡಿಯಾಗಿರಿ. ಸಂಜೀವ್ ಪಾಟೀಲ್ ಹಾಗೆ ಶೋಭಾ KH ರವರು ರೆಡಿಯಾಗಿರಿ. ಶ್ರೀಮತಿ ಶೋಭಾ KH, ಕೃಷಿ ಕ್ಷೇತ್ರ.